ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ನನ್ನ online class ಬಗ್ಗೆ ನಿಮ್ಗೆ ಒಂದಿಷ್ಟು ಮಾಹಿತಿ ಕೊಡೋದದ. ತುಂಬ ಜನ ಏನು ಕಮೆಂಟ್ ಹಾಕಿದ್ರಿ ಅಂದ್ರೆ, ಮೇಡಮ್ ರೀ online class ಒಳಗೆ ನೀವು ಹಾಫ್ ಕಾಲರ್ ಕುರ್ತಿ ಮತ್ತು ಪುಷ್ಪಕ್ ಪ್ಯಾಂಟ ಈ ರೀತಿ ಪಟಿಯಾಲ ಅಂತ ನಾನು ಫಸ್ಟ್ ಬ್ಯಾಚ್ ಒಳಗೆ ಹೇಳೀನಿ. ಬೇಸಿಕ್ ಡ್ರೆಸ್ ಕೋರ್ಸ್ ಒಳಗೆ ಅದನ್ನು ಹೇಳೀನಿ ನಾನು. ಬಾಡಿ ಮೆಜರ್ಮೆಂಟ್ ತೊಗೊಂಡು ಮತ್ತು ಸ್ಟಿಚಿಂಗ್ ಯಾವ ರೀತಿ ಮಾಡೋದು ಅಂತ ಹೇಳಿ ಹೇಳೀನಿ. 5ರಿಂದ 6 ವಿಡಿಯೋಗಳದಾವ ಅದ್ರೊಳಗೆ. ಆ ಕ್ಲಾಸ್ ಒಳಗೆ 5ರಿಂದ 6 ವಿಡಿಯೋ ಇರ್ತಾವು. ಬೇಸಿಕ್ ಅಂದ್ರೆ ನೀವು ಒಂದು ಯಾವುದಾದ್ರೂ ಒಂದು ಡ್ರೆಸ್ಸನ್ನು ನಿಮ್ಗೆ ತಂದು ಕೊಟ್ಟರು ಅಂದ್ರೆ ಅದನ್ನು ನೋಡಿಕೊಂಡು ಅಥವಾ ಅವರ ಬಾಡಿ ಮೆಜರ್ಮೆಂಟ್ ತೊಗೊಂಡು ಯಾವ ರೀತಿಯಾಗಿ ನೀವು ಪರ್ಫೆಕ್ಟಾಗಿ ಸ್ಟಿಚ್ ಮಾಡಿ ಕೊಡ್ತೀರಿ, ಕೊಡಬಹುದು ಅಂತ ಆ 6 ವಿಡಿಯೋದೊಳಗೆ ಪರ್ಫೆಕ್ಟಾಗಿ ನಿಮ್ಗೆ ಮಾಹಿತಿ ಅದ. ಆಲ್ರೆಡಿ ನಾನು ಆ ಕ್ಲಾಸದ್ದು ಏನೇ ನಮ್ಮ ಸ್ಟೂಡೆಂಟ್ಸ್ಗಳು ಕಟಿಂಗ್ ಮತ್ತು ಸ್ಟಿಚಿಂಗ್ ಮಾಡ್ಯಾರ ಎಲ್ಲನೂ ನಾನು ಕಮ್ಯುನಿಟಿ ಪೋಸ್ಟ್ ಒಳಗೆ ಹಾಕೀನಿ. ಅವರೆಲ್ಲ ತುಂಬ ಹ್ಯಾಪಿ ಆಗಿದ್ದಾರೆ. ಇಷ್ಟು ಪರ್ಫೆಕ್ಟಾಗಿ ನೀಟಾಗಿ ನಾವು ಆಫ್ಲೈನ್ಗೆ ಹೋದ್ರೂ ಕಲಿಯೋಕೆ ಸಾಧ್ಯ ಇರ್ತಿದ್ದಿಲ್ಲ ರೀ ಮೇಡಮ, ಅಷ್ಟು ನೀಟಾಗಿ ನೀವು ಹೇಳ್ಕೊಟ್ರಿ ಅಂತ ಹೇಳಿ ಅವ್ರು ತುಂಬ ಫುಲ್ ಖುಷಿ ಆಗದಾರ. ನನಗೂ ಕೂಡ ಖುಷಿ ಆಯಿತು, ಇಷ್ಟು ಪರ್ಫೆಕ್ಟಾಗಿ ನೀಟಾಗಿ ಹೊಲ್ದಾರ ಅಂತೇಳಿ. ಮತ್ತು ಅದು ಅವರ ಫಸ್ಟ್ ಸ್ಟಿಚ್, ಅವ್ರದ್ದು ಫಸ್ಟ್ ಡ್ರೆಸ್ ಸ್ಟಿಚ್ ಮಾಡಿದ್ದು ಅದು ನನ್ನ ಫಸ್ಟ್ ಏನದ ಬೇಸಿಕ್ ಡ್ರೆಸ್ ಕೋರ್ಸದ್ದು ಏನದಲ್ಲ ಅದ್ರೊಳಗಿನ ಸ್ಟೂಡೆಂಟ್ಸ್ ಅಷ್ಟು ನೀಟಾಗಿ ಚೆನ್ನಾಗಿ ಸ್ಟಿಚ್ ಮಾಡ್ತಾ ಇದ್ದಾರೆ. ನನಗೂ ಕೂಡ ಇನ್ನೂ ನೀಟಾಗಿ ನಾನು ಕಲಿಸ್ಕೊಡ್ತೀನಿ ಅಂತ ಹೇಳಿ ನನಗೊಂದು ಕಾನ್ಫಿಡೆನ್ಸ್ ಬಂದದ. ಏನಂತಂದ್ರೆ ನಾನು ನೀಟಾಗಿ ಹೇಳ್ಕೊಡ್ತೀನಿ ಅಂತ ಹೇಳಿ. ತುಂಬ ಜನ ನನಗೆ ಕಮೆಂಟ್ ಹಾಕಿದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಮತ್ತು ಸೋಮವಾರದಿಂದ ನಂದು ಬೇಸಿಕ್ ಡ್ರೆಸ್ ಅಂತೂ ಆಗ್ಯದ. ಈ ಸದ್ ಅದನ್ನು ಕ್ಲಾಸ್ ಕೂಡ ಕಂಟಿನ್ಯೂ ಅದ. ಯಾರಿಗೆಲ್ಲ ಬೇಸಿಕ್ ಡ್ರೆಸ್ಸಿಂದ ಏನದ ಬೇಸಿಕ್ ಡ್ರೆಸ್ ಕ್ಲಾಸಸ್ ಏನು ಬೇಕಾಗಿಲ್ಲ 6 ವಿಡಿಯೋ ಅದಾವ, ಅದನ್ನು 500 ರೂಪಾಯಿ ಫೀಸನ್ನು ಪೇ ಮಾಡಿ ತೊಗೋಬಹುದು. ಮತ್ತು ಈಗ ನೆಕ್ಸ್ಟ್ ಸೋಮವಾರದಿಂದ ಏನದ ನಾನು ಹಾಫ್ collar neck ಕುರ್ತಿ ಅಂದ್ರೆ ಇಲ್ಲಿ ತನಕ ಅಷ್ಟೇ ಬರ್ತದೆ. ಹಾಫ್ ಕಾಲರ್ ಫುಲ್ ಈ ಥರ ಇಲ್ಲಿಂದ ಕಾಲರು ಮತ್ತು ಇಲ್ಲಿ ಪ್ಯಾಚ್ ವರ್ಕ್ ಡಿಸೈನ್ ಬರುತ್ತೆ. ಇದೊಂದು ಬಾಡಿ ಮೆಜರ್ಮೆಂಟ್ ತೊಗೊಂಡು ಕಟಿಂಗ್ ಮತ್ತು ಸ್ಟಿಚಿಂಗನ್ನು ಹೇಳ್ಕೊಡ್ತಾ ಇದ್ದೀನಿ. ಮತ್ತು ಟಾಪ್ ಮೆಜರ್ಮೆಂಟ್ನು ಕೂಡ ತೊಗೊಂಡು ತೋರಿಸ್ತೀನಿ. ಯಾಕಂದ್ರೆ ಕೆಲವೊಂದು ಕಸ್ಟಮರ್ ಬಾಡಿ ಮೆಜರ್ಮೆಂಟ್ ಕೊಟ್ಟಿರ್ತಾರೆ, ಕೆಲವೊಬ್ಬರು ಟಾಪ್ ಕೊಟ್ಟಿರ್ತಾರೆ. ಅದನ್ನು ನಾವು ಹೆಂಗೆ ಅಳತಿ ಮಾಡಿ ತಗೋಬೇಕು ಅನ್ನೋದನ್ನು. ಮತ್ತು ಇನ್ನೊಂದು ಅವರು ಬರೀ ನಮ್ಗೆ ನಾರ್ಮಲ್ ಡ್ರೆಸ್ ಅಂದರೆ ಈ ಥರ ಏನು ಉಟ್ಕೊಂಡಿಲ್ಲ, ಈ ಥರ ಡ್ರೆಸ್ ಕೊಟ್ಟು ಆಮೇಲೆ ಅದನ್ನು collar neck ಹೊಲಿರಿ ಅಂತಂದಾಗ ನಾವು ಯಾವ ರೀತಿ ತೊಗೋಬೋದು ಅಂದ್ರೆ ಬಾಡಿ ಮೆಜರ್ಮೆಂಟ್ ಕೊಟ್ಟಿರಂಗಿಲ್ಲ ಅವ್ರು ಅವಾಗ. ಅದನ್ನು ನಾವು ಯಾವ ರೀತಿ ತಗೋಬೇಕು, ಯಾವ ರೀತಿ ಕಟಿಂಗ್ ಮಾಡಬೇಕು ಅಂತ ಹೇಳಿ ಅದನ್ನು ಕೂಡ ಹೇಳ್ಕೊಡ್ತೀನಿ. ಅದ್ರದ್ದು collar neck ಕುರ್ತಿದ್ದು ಕಟಿಂಗ್ ಮತ್ತು ಸ್ಟಿಚಿಂಗು, ಆಮೇಲೆ ಕಾಲರ್ ಯಾವ ರೀತಿ ಅಟ್ಯಾಚ್ ಮಾಡೋದು, ಕಟಿಂಗ್ ಮಾಡೋದು, ಆಮೇಲೆ ಇವೆಲ್ಲನೂ ಹೇಳ್ಕೊಡ್ತೀನಿ. ಆಮೇಲೆ ಸ್ಲೀವ್ಸ್ ಏನದ, ಸ್ಲೀವ್ಸು ಎಷ್ಟು ಇಂಚ್ ತೋಳಿಗೆ ಎಷ್ಟು ಇಂಚ್ ಡೌನಿಂಗ್ ತೊಗೋಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ಫಸ್ಟ್ ವಿಡಿಯೋದಾಗ ಅಂದ್ರೆ ಬೇಸಿಕ್ ಡ್ರೆಸ್ ಕೋರ್ಸ್ ಒಳಗೆ ನಾನು 2.5 ಇಂಚಿಂದ 22 ಇಂಚ್ ತೋಳನ್ ತನಕನೂ ನಾನು ಡ್ರಾಫ್ಟಿಂಗನ್ನು ಹೇಳ್ಕೊಟ್ಟಿನಿ. ಇದ್ರೊಳಗೆ ಎಷ್ಟು ಇಂಚ್ ತೋಳಿಗೆ ಎಷ್ಟು ತೊಗೋಬೇಕು ಅನ್ನೋದನ್ನು ನಾನೊಂದು ಚಾರ್ಟನ್ನು ರೆಡಿ ಮಾಡಿ ಕೊಡ್ತೀನಿ ನಿಮಗೆ ಈ ಕೋರ್ಸ್ ಒಳಗೆ. ಮತ್ತು ಇನ್ನೊಂದು ಏನಂತಂದ್ರೆ ಪುಷ್ಪಕ್ ಪ್ಯಾಂಟ್ ಅಂದ್ರೆ ನಾವು ರಿಂಕಲ್ಸ್ ಪ್ಯಾಂಟ್ ಅಂತೀವಿ ನೋಡ್ರಿ. ಕಾಲೊಳಗೆ ರಿಂಕಲ್ಸ್ ಏನು ಬಿದ್ದಿರ್ತಾವಲ್ಲ, ಹತ್ತಿಗೆ ಬಂದು ಕಾಲು ರಿಂಕಲ್ಸ್ ಬೀಳ್ತಾವಲ್ಲ, ಆ ರೀತಿ ಪ್ಯಾಂಟನ್ನು ಪುಷ್ಪಕ್ ಪ್ಯಾಂಟ್ನು ಅಂತೀವಿ, ರಿಂಕಲ್ ಪ್ಯಾಂಟ್ನು ಅಂತೀವಿ ಅದಕ್ಕೆ. ಆ ರೀತಿ ಪ್ಯಾಂಟು ಬಾಡಿ ಮೆಜರ್ಮೆಂಟ್ ತೊಗೊಂಡು ಯಾವ ರೀತಿಯಾಗಿ ಪರ್ಫೆಕ್ಟಾಗಿ ಕಟಿಂಗ್ ಮತ್ತು ಸ್ಟಿಚಿಂಗ್ ಮಾಡೋದನ್ನು ಹೇಳ್ಕೊಡ್ತೀನಿ. ಇವಿಷ್ಟನ್ನು ನಾನು ನೀಟಾಗಿ ಹೇಳ್ಕೊಡ್ತೀನಿ. ಇದ್ರೊಳಗೆ ಸುಮಾರು 7ರಿಂದ 8 ವಿಡಿಯೋ ಆಗ್ತಾವೆ. ಇದ್ರದ್ದು ಫೀಸ್ ಎಷ್ಟು ಅಂತಂದ್ರೆ 500 ರೂಪಾಯಿ ಫೀಸು, ಬರೀ 500 ರೂಪಾಯಿ. ನೀವು ಒಂದು 2 ಸೆಟ್ ಡ್ರೆಸ್ ಹೊಲಿದ್ರಿ ಅಂತಂದ್ರೆ ನಿಮ್ದು ಅಲ್ಲೇ ಫೀಸು ಮುಟ್ಟೋಗಿ ಆಮೇಲೆ ಲೈಫ್ ಲಾಂಗ್ ನೀವು ಇದನ್ನು ಕಟಿಂಗ್ ಮತ್ತು ಸ್ಟಿಚಿಂಗ್ ಮಾಡಿಕೊಂಡು ಅರ್ನಿಂಗ್ಸನ್ನು ಮಾಡ್ಬೋದು. ಈ ವಿಡಿಯೋಗಳು ಕೆಲವೊಬ್ರು ಏನು ಕೇಳ್ತಾರೆ, ವಿಡಿಯೋಗಳು ಡಿಲೀಟ್ ಆಗ್ತಾವ ಅಂಥೇಳಿ. ಇಲ್ಲ, ಖಂಡಿತ ಇಲ್ಲ. ನೀವು ಎಷ್ಟು ದಿವಸ 6 ತಿಂಗಳು 1 ವರ್ಷ ತನಕ ಇಟ್ಟರು ಈ ವಿಡಿಯೋಗಳು ಡಿಲೀಟ್ ಆಗಲ್ಲ. ನೀವಾಗೇ ವಿಡಿಯೋಗಳನ್ನ ಡಿಲೀಟ್ ಮಾಡಿದರೆ ಅಷ್ಟೇ ಅವು ಡಿಲೀಟ್ ಆಗ್ತಾವೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋದಾಗ ನಾನು ಇಷ್ಟು ಮಾಹಿತಿ ನಿಮ್ಗೆ ಹೇಳ್ಕೊಡೋದಿತ್ತು. ನನ್ನ ಬೇಸಿಕ್ ಡ್ರೆಸ್ ಕೋರ್ಸು ಮತ್ತು ಈ ಸದ್ಯಕ್ಕೆ ಹಾಫ್ ಕಾಲರ್ ಕುರ್ತಿ ಕೋರ್ಸು ಎರಡನ್ನೂ ಕೂಡ ನಾನು ಸೋಮವಾರದಿಂದ ಮತ್ತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರಿಗೆ ಯಾವುದು ಕ್ಲಾಸ್ ಬೇಕು ಅಂಥೇಳಿ ನನಗೆ ವಾಟ್ಸಪ್ಪಿಗೆ ಮೆಸೇಜ್ ಹಾಕ್ರಿ. ಆಮೇಲೆ ನಂದೊಂದು ಸ್ಕ್ರೀನ್ ಮೇಲೆ ಫೋನ್ಪೇ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ಪೇ ಮಾಡಿ ನೀವು ಸೋಮವಾರದ ಒಳಗಡೆ ಬೆಳಗ್ಗೆ ತನಕನೂ ನೀವು ಜಾಯಿನ್ ಆಗ್ಬೋದು. ಯಾರಿಗೆಲ್ಲ ಇಂಟ್ರೆಸ್ಟ್, ಆಲ್ರೆಡಿ ನಾನು ಕಮ್ಯುನಿಟಿ ಹಾಕಿದ್ದೆ, ನೀವು ಕಮ್ಯುನಿಟಿ ನೋಡ್ಬೋದು. ಕಮ್ಯುನಿಟಿ ನೋಡಿನೇ ಜನ ಜಾಯಿನ್ ಆಗಕತ್ತಾರ. ಅದಕ್ಕಂತೇಳಿ ಯಾರೆಲ್ಲ ನೀವು ಜಾಯಿನ್ ಆಗೋರು ಇಂಟ್ರೆಸ್ಟ್ ಅದ್ರಿ, ದಯವಿಟ್ಟು ನಮ್ಮ ನಂಬರ್ಗೆ ವಾಟ್ಸಪ್ ಮಾಡಿ. ಈ ನಂಬರ್ಗೆ ಇನ್ನೊಂದು ಫೋನ್ಪೇ ನಂಬರ್ನು ಕೊಟ್ಟಿರ್ತೀನಿ, ಅದಕ್ಕೂ ಪೇ ಮಾಡಿ ಸೋಮವಾರದಿಂದ ಕ್ಲಾಸಸ್ನ ತಗೋಬೋದು. ಹಾಫ್ ಕಾಲರ್ ನೆಕ್ ಕುರ್ತಿ ಅನ್ನೋದು ಪರ್ಫೆಕ್ಟಾಗಿ ಹೊಲಿತೀರಿ ಅಂಥೇಳಿ ನಾನು ಗ್ಯಾರಂಟಿ ಕೊಡ್ತೀನಿ. ನಾ ಹೇಳ್ದಂಗೆ ನೀವು ಪ್ರಾಕ್ಟೀಸ್ ಮಾಡಿ ಕಟಿಂಗ್ ಸ್ಟಿಚಿಂಗ್ ಮಾಡಿದ್ರಿ ಅಂದ್ರೆ 100% ಆಗಿ ನಿಮ್ಗೆ ಕಾಲರ್ ನೆಕ್ ಕುರ್ತಿ ಮತ್ತು ಪುಷ್ಪಕ್ ಪ್ಯಾಂಟ್ ಎರಡನ್ನೂ ನೀವು ಸ್ಟಿಚ್ ಮಾಡಿ ತೋರಿಸ್ತೀರಿ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. Bye friends.